ಕಿವಿಲ್ ವಾಲೆಯಾಕಿ ತಲೆಲ್ ಜುಟ್ಟು ಕಟ್ಟಿ ಕಿವಿಲ್ ವಾಲೆಯಾಕಿ ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ಈಗಿನ ಕಾಲ ಹಣ್ಣು ಮಗ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಗ ಗಟ್ಟಿಗೆ ಹುಟ್ಟುಕೊತಿದ್ದಾರೆ. ಈಗಿನ ಕಾಲ ಹಣ್ಣು ಮಗ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಗ ಗಟ್ಟಿಗೆನೆ ಹುಟ್ಟುಕೊತಿದ್ದಾರೆ. ಈಗಿನ ಕಾಲ ಹಣ್ಣು ಮಗ ಕಣ್ಣೆ ಕದ್ದು ಕೂಡಲೇ ಓಡಾಡಿದಾರೆಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ಈಗಿನ ಕಾಲ ಹಣ್ಣು ಮಗ ಹವ್ಯಪ ಮಾತು ಕಳದಿಲೆ, ಆಗಿನ ಕಾಲ ಹಣ್ಣು ಮಗ ಹವ್ಯಪ ಮಾತು ಕಳೆದಿದ್ದಾರೆ. ಈಗಿನ ಕಾಲ ಗಂಡು ಮಗ ಹವ್ಯಪ ಮಾತು ಕಳದಿಲೆ, ಆಗಿನ ಕಾಲ ಗಂಡು ಮಗ ಅಪ್ಪನ ಮಾತು ಕಳೆದಿದ್ದಾರೆ. ಈಗಿನ ಕಾಲ ಮಗ ಗಣೆ ಕದ್ದು ಕೂಡಲೇ ಓಡಾಡಿದಾರೆಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ತಲೆಲು ಜುಂಟು ಕಟ್ಟಿ ಕಿವಿಲು ವಾಲೆಯಾಕಿ, ತಲೆಲು ಜುಂಟು ಕಟ್ಟಿ ಕಿವಿಲು ವಾಲೆಯಾಕಿ ಹೆಣ್ಣುಗಲ್ಲ ಗಂಡುಗಲ್ಲ ಆಟಾರ ತಿರುಗಿದಾರಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ.
Thank you. ನೋಡು, ನೀನು ಇಷ್ಟು ಚೆನ್ನಾಗಿ ಬಂದಿದ್ಯಾ. ಮೊನ್ನೆ ಒಬ್ರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ್ ಹಾಕೊಂಡ್ಬಂದು ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು. ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ, ಹೆಂಗಿದೆ ಇನ್ನೊಬ್ರದ್ದು ಹೆಂಗಿದೆ. ಅದಕ್ಕೆಲ್ಲ ನಾವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ. ಬಂದ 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 ಅಂದ್ರೆ ಪ್ಯಾಂಟ್ ಕೆಳಗಡೆ ಚಡ್ಡಿ ಹಾಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ನಮ್ಮ ಕರ್ನಾಟಕದ ನೋವಿನ ಕತೆ. ಇದನ್ನೇ ಅಲ್ಲೇ ಆಡಿದ್ರೆ ಆ ದೊಡ್ಡ ಮಟ್ಟಕ್ಕೆ enjoy, national level, international level ನೀವು ನ್ಯೂಸ್ ಆಗ್ಬಿಟ್ರೆ ಅದು, oh what a new language is this ಅಂತ. ಹಾ, ಇಷ್ಟೇ. ಎಸ್, ಎನಿಥಿಂಗ್ ಆಯ್ತು. Thanks ಅಮ್ಮ, thank you very much. ಲೇ ಯಾಕೆ ಬೇಕು?
Justin Bieber.
ಲೇ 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 ಅಮ್ಮನ್ನ ಏನಪ್ಪ? ಹಾ ಹೇಳಪ್ಪ, ಇದು ಏನಾಗಿದೆ? ಬಾಮ್ಮ ಇಲ್ಲಿ, ಬಾ ಬಾ.